ಹಾಯ್ ಹೆಲೋ ಫ್ರೆಂಡ್ಸ್, ನಮಸ್ತೆ. Jnanesh tech YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಡಿಗ್ರಿ ಕಾಲೇಜ್ ಸ್ಟೂಡೆಂಟ್ಗಳಿಗೆ Revaluation ಹಾಕೋದು ಯಾವ ರೀತಿ ಅಂತ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇವಾಗ third sem fifth sem third sem ಅವ್ರಿಗೆ ಮತ್ತು ಫಿಫ್ತ್ ಸೆಮ್ ಅವ್ರಿಗೆಲ್ಲ Revaluation ಹಾಕೋದಿರತ್ತೆ. First sem third sem fifth sem ಅವ್ರಿಗೆ. ಸೊ Revaluation ಯಾವ ರೀತಿ ಹಾಕಬೇಕು ಅನ್ನೋದು ಎಷ್ಟೋ ಜನಕ್ಕೆ ನಾಲೆಜ್ ಇರಲ್ಲ, ಅಂದರೆ ಗೊತ್ತಿರಲ್ಲ. ಸೊ ಅವ್ರಿಗೆ ಯಾವ ರೀತಿ ತುಂಬ ಈಸಿ ಮೆಥಡಲ್ಲಿ ನಿಮ್ಮ ಫೋನಲ್ಲಿ ಅಥವಾ ನಿಮ್ಮ ಕಂಪ್ಯೂಟರ್ನಲ್ಲಿ ಲ್ಯಾಪ್ಟಾಪ್ನಲ್ಲಿ ಯಾವ ರೀತಿ ನೀವೇ ಕೇವಲ ಎರಡೇ ನಿಮಿಷದಲ್ಲಿ ಯಾವ ರೀತಿ Revaluation ಯಾವುದೇ ತಪ್ಪಿಲ್ಲದೆ ಹಾಕಬೇಕನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಿದ್ದೀನಿ. ಸೊ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಒಂದು ಸಲ ನೋಡಿ, ಪದೇ ಪದೇ ನೋಡೋ ಅವಶ್ಯಕತೆ ಇಲ್ಲ. ಒನ್ ಟೈಮ್ ಫುಲ್ ನೋಡ್ಕೊಬಿಟ್ರೆ ನೆಕ್ಸ್ಟ್ ಟೈಮ್ ವಿಡಿಯೋ ನೋಡ್ದೇ ನೀವೇ ಡೈರೆಕ್ಟಾಗಿ ಅದೇ ರೀತಿ ಅಪ್ಲೈ ಮಾಡ್ಬೋದು. ಸೊ ಈ Revaluation ಹಾಕುವಾಗ ಸ್ವಲ್ಪ ಕೇರ್ಫುಲ್ಲಿಂದ, ಒನ್ ಮಿನಿಟ್ ಕೇರ್ಫುಲ್ಲಿಂದ ನೀವೇನಾದರೂ ಅದೇ ರೀತಿ ಮಾಡಿದ್ರಂದರೆ ನಿಮ್ಗೆ ಯಾವುದೂ ಪ್ರಾಬ್ಲಮ್ಸ್ ಬರಲ್ಲ. ಸೊ ನಿಮ್ಮ ದುಡ್ಡು ಏನಾಗಲ್ಲ, ತುಂಬ ಸೇಫಾಗಿ ಆರಾಮಾಗಿ ಮಾಡ್ಕೊಳ್ಬೋದು. ಸೊ ಎಷ್ಟೋ ಜನ ನೀವು Revaluation ಸೆಲೆಕ್ಟ್ ಮಾಡ್ಕೊಂಡು ಅಮೌಂಟೆಲ್ಲ ಫೇಲ್ಡ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನಾನು ಇವಾಗಲೇ ಹೇಳ್ತಿದ್ದೀನಿ, ನೀವು ಪೇ ಮಾಡುವಾಗ ಸ್ವಲ್ಪ ಹುಷಾರಿಂದ ಪೇ ಮಾಡಿ. ಅಂದರೆ ಇವಾಗ Revaluation ನಿಮ್ಮ ಫೋನಲ್ಲಿ ಹಾಕ್ತಿದ್ದೀರ ಅಂದರೆ ಪೇಮೆಂಟ್ ಇನ್ನೊಬ್ಬರು ಫೋನಲ್ಲಿ ಮಾಡಿ, ಅಥವಾ Revaluation ಇನ್ನೊಬ್ಬರು ಫೋನಲ್ಲಿ ಮಾಡ್ತಿದ್ದೀರ ಅಂದರೆ ಪೇಮೆಂಟ್ ನಿಮ್ಮ ಫೋನಲ್ಲೇ ಮಾಡಿ. ಅದೇ ಫೋನಲ್ಲಿ Revaluation ಅಪ್ಲಿಕೇಶನ್ ಹಾಕ್ಕೊಂಡು ಅದೇ ಫೋನಲ್ಲೇ ಫೋನ್ಪೇ ಈ ರೀತಿ ಮಾಡಬೇಡಿ ಟ್ರಾನ್ಸಾಕ್ಷನ್ನು. ಅಂದರೆ ಸಿಸ್ಟಮಲ್ಲಾದರೆ ನೋ ಪ್ರಾಬ್ಲಮ್, ಸಿಸ್ಟಮಲ್ಲಿರತ್ತೆ, ಫೋನಲ್ಲಿ ಫೋನ್ಪೇ ಮಾಡ್ತೀವಿ. ಬಟ್ ಒಂದೇ ಫೋನಲ್ಲಿ Revaluation ಒಂದೇ ಫೋನಲ್ಲಿ ಟ್ರಾನ್ಸಾಕ್ಷನ್ ಮಾಡಬೇಡಿ ಅಂತ ಹೇಳ್ತಾ, ದಯವಿಟ್ಟು ಯಾರು ಹೊಸಬ್ರನ್ನ ನೀವು ಯೂಟ್ಯೂಬ್ ಚಾನಲ್ ನೋಡ್ಕೊಳ್ಳ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತ ಅಂದರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಡಿಗ್ರಿ ಸಂಬಂಧಪಟ್ಟಿರೋ ಮಾಹಿತಿಗಳು, ಆಮೇಲೆ ಡಿಗ್ರಿ ಸಂಬಂಧಪಟ್ಟಿರೋ ಅಡ್ಮಿಷನ್ ಆಗಲಿ, ಫೀಸ್ ಆಗಲಿ, ಮತ್ತು ಇನ್ನಿತರ ಎಸ್ ಬಿ ಐ ಕಲೆಕ್ಟಲ್ಲಿ ಯಾವ ರೀತಿ ಪೇ ಮಾಡೋದು ಪ್ರತಿಯೊಂದನ್ನು ಹೇಳ್ಕೊಡ್ತೀನಿ. ಅಷ್ಟೇ ಅಲ್ಲದೆ government job update, private job update, ಇವಾಗ ಬರ್ತಿರೋ scholarship ಗಳ ಅಪ್ಡೇಟು ಮತ್ತು ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು ಅನ್ನೋದು ಪ್ರತಿಯೊಂದನ್ನು ಹೇಳ್ತೀನಿ. ಸೊ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ಸಿಗೂ ಆದಷ್ಟು ಶೇರ್ ಮಾಡಿ. ಮತ್ತು ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಕೂಡ ಕೊಟ್ಟಿರ್ತೀನಿ, ಅಲ್ಲಿ ಜಾಯ್ನ್ ಆಗ್ಬೋದು. ಏನಾದರೂ ಡೌಟ್ಸ್ ಇದ್ದರೆ ಕಮ್ ಆ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿಬಿಟ್ಟು ಅಲ್ಲಿ ನನ್ನ ಫೋನ್ ನಂಬರ್ ಸಿಗುತ್ತೆ, comment ಮಾಡಿ ಫೋನ್ ನಂಬರ್ ಸಿಗುತ್ತೆ, ಅಲ್ಲಿ ವಾಟ್ಸಪ್ನಲ್ಲಿ ಮೆಸೇಜು ಮಾಡ್ಬೋದು, ಇಲ್ಲ ಡೈರೆಕ್ಟಾಗಿ ಕಾಲ್ ಮಾಡ್ಬೋದು. ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ, ಮತ್ತೆ ಅಷ್ಟು ಮತ್ತೇನಾದರೂ ನಿಮಗೆ ಡೌಟ್ಸ್ ಇದ್ದರೆ comment ಬಾಕ್ಸಲ್ಲಿ ಕಮೆಂಟು ಮಾಡಿದ್ರೆ ಅದಕ್ಕೂ ರೆಸ್ಪಾನ್ಸ್ ಮಾಡ್ತೀನಿ ಅಂತ ಹೇಳ್ತಾ, ಜಾಸ್ತಿ ತಡ ಮಾಡೋದು ಬೇಡ, ಯಾವ ರೀತಿ Revaluation ಹಾಕಬೇಕು ಅನ್ನೋದನ್ನ ಕೇವಲ ಎರಡೇ ನಿಮಿಷದಲ್ಲಿ ಹೇಳ್ಕೊಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, let's go.
Friends, ಫಸ್ಟಿಗೆ ಫೋನ್ ಅಥವಾ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ನಲ್ಲಿ U U C M S ಅಂತ ಕ್ರೋಮ್ನಲ್ಲಿ ಸರ್ಚ್ ಮಾಡಿ. ಸೊ ನೀವು ಕ್ರೋಮ್ನಲ್ಲಿ ಸರ್ಚ್ ಮಾಡ್ತಿರೋದಂಗೆ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ, ನಿಮ್ಗೆ ಕಾಣಿಸ್ತಿರ್ಬೋದು. ಸೊ ಫಸ್ಟಿಗೆ ಇರೋದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ. ಅಲ್ಲಿ ನಿಮ್ಮದು ಯೂಸರ್ ನೇಮ್ ಹಾಕಿ, ಪಾಸ್ವರ್ಡ್ ಹಾಕಿ, ಕ್ಯಾಪ್ಚರ್ ಹಾಕಿ ಲಾಗಿನ್ ಮಾಡಿ. ಇದು ನಿಮ್ಗೆ ಗೊತ್ತಿರುತ್ತೆ ಲಾಗಿನ್ ಆಗೋದು. ಸೊ ಲಾಗಿನ್ ಆದ ತಕ್ಷಣವೇ ನಿಮಗೆ ಈ ರೀತಿ ಓಪನ್ ಆಗುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಮೇಲ್ಗಡೆ ಎಲ್ಲ ಆಪ್ಷನ್ಸ್ ಕಾಣಿಸ್ತಿದೆ. ಎಕ್ಸಾಮ್ ಸೆಕ್ಷನಲ್ಲಿ ಹೋಗಿ, ಸೊ ಇಲ್ಲಿ ಮೇಲ್ಗಡೆ ಕಾಣಿಸ್ತಿದೆ ನೋಡಿ ಎಕ್ಸಾಮ್ ಸೆಕ್ಷನ್. ಸೊ ಈ ಎಕ್ಸಾಮ್ ಸೆಕ್ಷನಲ್ಲಿ ಹೋಗಿ first second third one exam revaluation ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ದಂಗೆ ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಅಂದರೆ ಯಾವ ಸೆಮ್ಮಿಂದು ಇವಾಗ Revaluation ಬಿಟ್ಟಿದ್ದಾರೆ ಅಂತ ನಿಮ್ಗೆ ಶೋ ಆಗುತ್ತೆ. ನಿಮ್ದು ಯಾವ ಸೆಮ್ ಇದೆ ಅದು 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 ಶೋ ಆಗುತ್ತೆ.
ಸೊ ಶೋ ಆದ ತಕ್ಷಣ ನಿಮ್ದು first sem, third sem, fifth sem ಯಾವ ಸೆಮ್ಮು ನೋಡ್ಕೊಳ್ಳಿ. ಅಲ್ಲಿ ನೋಟಿಫಿಕೇಶನ್ಸ್ ಅಂತ ಎಲ್ಲ ಕೊಟ್ಟಿರ್ತಾರೆ. ನೆಕ್ಸ್ಟ್ ಇಲ್ಲಿ ನೋಟಿಫಿಕೇಶನ್ ನೋಡ್ಕೊಳ್ಬೋದು, ಅಂದರೆ ಯಾವ ಡೇಟಿಂದ ಯಾವ ಡೇಟಿಗೆ ಬಿಟ್ಟಿದ್ದಾರೆ ಅನ್ನೋದು ನೋಟಿಫಿಕೇಶನ್ ಇಲ್ಲಿ ನೋಡ್ಕೊಳ್ಬೋದು. ಯಾವಾಗ ಸ್ಟಾರ್ಟ್ ಆಗುತ್ತೆ revaluation, ಯಾವಾಗ ಎಂಡ್ ಆಗುತ್ತೆ ಅನ್ನೋದೆಲ್ಲ ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು ರಿವ್ಯಾಲ್ಯೂಯೇಷನ್ನು, ರೀಟೋಟ್ಲಿಂಗು, ಫೋಟೋ ಕಾಪಿದು ಸ್ಟಾರ್ಟಿಂಗ್ ಡೇಟು, ಎಂಡ್ ಡೇಟ್ ಎಲ್ಲ ಕೊಟ್ಟಿರ್ತಾರೆ. ಸೊ ನಿಮ್ದೇನಿದೆ ಅದನ್ನು ನೋಡ್ಕೊಳ್ಳಿ, ನಿಮ್ಮ ಯೂನಿವರ್ಸಿಟಿದು ಯಾವುದಿದೆ. ಸೊ ಇದನ್ನು ನೋಡಿಕೊಂಡು ಮತ್ತೆ ನೀವು ಬ್ಯಾಕ್ ಬರಬೇಕಾಗತ್ತೆ. ಬ್ಯಾಕ್ ಬಂದು revaluation ಹಾಕಬೇಕಾಗತ್ತೆ. ಸೊ ನೋಟಿಫಿಕೇಶನ್ ನೋಡ್ಕೊಂಡಾದ್ಮೇಲೆ ಬ್ಯಾಕ್ ಬಂದು ಇಲ್ಲಿ ಕಾಣಿಸುತ್ತೆ ನೋಡಿ, ಅಪ್ಲೈ ಫಸ್ಟಿಗೆ ನಿಮಗೆ ಕಾಣಿಸುತ್ತೆ ಅಪ್ಲೈ ಫಾರ್ revaluation ಅಪ್ಲಿಕೇಶನ್ ಅಂತ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡ್ತಿರೋದಂಗೆ ನಿಮ್ಗೆ ಎಷ್ಟು ಸಬ್ಜೆಕ್ಟ್ಸ್ ಇದೆ ಎಲ್ಲ ಸಬ್ಜೆಕ್ಟ್ಸ್ ಓಪನ್ ಆಗುತ್ತೆ. ಸೊ ಇದರಲ್ಲಿ ನೀವು ಯಾವುದನ್ನು revaluation ಹಾಕಬೇಕು ಹಾಕಬೇಕು ಅನ್ನೋದನ್ನ ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ಒಂದು ಸಬ್ಜೆಕ್ಟ್ಗೆ ಕೆಳಗಡೆ ಎಷ್ಟು ಅಮೌಂಟ್ ಅಂತ ಇರುತ್ತೆ. ಸೊ ಕೆಳಗಡೆ ಸ್ಕ್ರೋಲ್ ಮಾಡಿದ್ರೆ revaluation ಒಂದು ಸಬ್ಜೆಕ್ಟ್ಗೆ ಆರುನೂರ ಐವತ್ತು ಇರುತ್ತೆ. ಸೊ ಅದೇ ರೀತಿ ನೀವು ಎಷ್ಟು ಸಬ್ಜೆಕ್ಟ್ ಸೆಲೆಕ್ಟ್ ಮಾಡ್ಕೊಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಎಕ್ಸಾಂಪಲ್ ಎರಡು ಮಾಡ್ಕೊಂಡ್ರೆ ಏಳ್ನೂರು ಆಗುತ್ತೆ. ಸೊ ಒಂದು ಮಾಡ್ಕೊಂಡ್ರೆ ಸಾರಿ ಎರಡು ಮಾಡ್ಕೊಂಡ್ರೆ ಒಂದು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ. ಅದೇ ರೀತಿ ಒಂದೊಂದು ಸಬ್ಜೆಕ್ಟ್ಗೆ ಆರುನೂರ ಐವತ್ತು ಇರುತ್ತೆ. ಸೊ ಎಕ್ಸಾಂಪಲ್ಗೆ ನಾನು ಒಂದು ಇಂಗ್ಲೀಷ್ ಸಬ್ಜೆಕ್ಟ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಸೆಲೆಕ್ಟ್ ಮಾಡ್ಕೊಂಡ ತಕ್ಷಣ ಕೆಳಗಡೆ ಸ್ಕ್ರೋಲ್ ಮಾಡಿದ ತಕ್ಷಣ ಇಲ್ಲಿ revaluation ಸೆಕ್ಷನಲ್ಲಿ ನೋಡ್ಬೋದು, ನಂಬರ್ ಆಫ್ ಪೇಪರ್ಸ್ ಒಂದು, ಅಮೌಂಟು ಆರುನೂರ ಐವತ್ತು ಅಂತ ಶೋ ಆಗುತ್ತೆ. ಸೊ ನಿಮ್ಗೆ ಯಾವ ಸಬ್ಜೆಕ್ಟ್ ಹೋಗಿದೆ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಕೆಳಗಡೆ ಪೇ ಫೀಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ, ಪೇ ಫೀಸ್ ಮೇಲೆ. ಆಮೇಲೆ ಮತ್ತೆ ಎಸ್ ಅಂತ ಕೊಡಿ. ಎಸ್ ಅಂತ ಕೊಟ್ಟ ತಕ್ಷಣ ಮತ್ತೆ ಪೇ ಅಂತ ಕೊಡಿ. ಪೇ ಅಂತ ಕೊಟ್ಟ ತಕ್ಷಣ ಇಲ್ಲಿ ನಿಮ್ಮ ಯು ಪಿ ಐ I ಡಿನ ಹಾಕಿ ನೀವು ಮೊಬೈಲ್ಗೆ ಫೋನ್ಪೇ ಅಥವಾ ಗೂಗಲ್ ಪೇಗೆ ರಿಕ್ವೆಸ್ಟ್ ಕೊಟ್ಟು ಅಲ್ಲಿ ಪೇ ಮಾಡ್ಬೋದು. ಸೊ ನೀವು ನಿಮ್ದೇನು ಯು ಪಿ I D ಇದೆ ಅದನ್ನು ಹಾಕಿ ಫೋನ್ಪೇದು ಗೂಗಲ್ ಪೇದು ಅಲ್ಲಿ ಪೇ ಅಂತ ಕೊಟ್ಟ ತಕ್ಷಣ ನಿಮ್ಮ ಮೊಬೈಲ್ಗೆ ರಿಕ್ವೆಸ್ಟ್ ಬರುತ್ತೆ. ಅಲ್ಲಿ ನೀವು ಪೇ ಮಾಡಿದ್ರೆ ಸಾಕು. ಪೇ ಮಾಡಾದ ತಕ್ಷಣ ಸ್ವಲ್ಪ ವೇಟ್ ಮಾಡಬೇಕು, ಒಂದೇ ಸಲ ಬ್ಯಾಕ್ ಬರಬೇಡಿ, ಅಮೌಂಟ್ ಫೇಲ್ಡ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಸ್ವಲ್ಪ ಹೊತ್ತು ವೇಟ್ ಮಾಡಿ ಪೇ ಕೊಟ್ಟ ತಕ್ಷಣ ಪೇ ಕೊಟ್ಟ ತಕ್ಷಣ ಆಟೋಮೆಟಿಕ್ಲಿ ನಿಮ್ಮದು ಪೇ ಆಗಿ ಬ್ಯಾಕ್ ಬರುತ್ತೆ. ಬ್ಯಾಕ್ ಬಂದ ತಕ್ಷಣ ಈ ರೀತಿ ಅಪ್ಲೈಡ್ ಅಂತ ಎಲ್ಲ ಕಾಣಿಸುತ್ತೆ, ಮತ್ತು ಪೇಮೆಂಟ್ ಸಕ್ಸಸ್ಫುಲಿ ಈ ರೀತಿ ಕಾಣುತ್ತೆ. ಅದನ್ನು ಪ್ರಿಂಟ್ ತಗೊಳ್ಳಿ. ಮತ್ತೆ ಬ್ಯಾಕ್ ಬಂದು ಇಲ್ಲಿ ವ್ಯೂ revaluation ಅಪ್ಲಿಕೇಶನ್ ಅಂತ ಇರುತ್ತೆ. ಅಂದರೆ ನೀವು revaluation ಹಾಕಿದ acknowledgement copy view re application ಮೇಲೆ ಕೆಳಗಡೆ ಮೂರು ಎರಡನೇ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ನೀವು ಕ ನೋಡ್ಬೋದು ನೋಡಿ, ಇಲ್ಲಿ ಪೇಮೆಂಟ್ ಎಲ್ಲ ಸಕ್ಸಸ್ಫುಲ್ಲಿ ಬಂದಿದೆ, ಮತ್ತು ಅಪ್ಲೈಡ್ ಅಂತ ಕಾಣಿಸ್ತಿದೆ ನೋಡಿ. ನೀವು ಯಾವ ಸಬ್ಜೆಕ್ಟ್ ಮೇಲೆ ಹಾಕಿರ್ತೀರಲ್ವ ಅದು ಅಪ್ಲೈಡ್ ಅಂತ ಬರುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲ್ ಆಗಿದೆ. ಇದನ್ನು ಎರಡು ಪ್ರಿಂಟ್ ತಗೊಂಡು ಒಂದು ನಿಮ್ಮ ಹತ್ರ ಇಟ್ಕೊಳ್ಳಿ, ಒಂದು ಕಾಲೇಜ್ಗೆ ಕೊಡಿ. ಸೊ ಕಾಲೇಜ್ಗೆ ಕೊಟ್ಟ ತಕ್ಷಣ ಅಲ್ಲಿ ವೆರಿಫಿಕೇಷನ್ ಆಗುತ್ತೆ, ಮತ್ತು ಯೂನಿವರ್ಸಿಟಿ ಕಡೆಯಿಂದ ವೆರಿಫಿಕೇಷನ್ ಆಗುತ್ತೆ ಅಂತ ಹೇಳ್ತಾ, ಮತ್ತೆ ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಅದ್ರ ಬಗ್ಗೆ ನಾನು ಆನ್ಸರ್ ಮಾಡ್ತೀನಿ. ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ನಾನು ಮತ್ತೆ ಒಳ್ಳೊಳ್ಳೆ ವಿಡಿಯೋಗಳನ್ನೆಲ್ಲ ಅಪ್ಡೇಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಒಳ್ಳೆ ವಿಡಿಯೋಗೋಸ್ಕರ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳಿ, ಮತ್ತು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank you friends, bye.